ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಇವತ್ತು ನಮ್ಮ ಮನೆಯಲ್ಲೇ ಆಗಿರುವಂಥ ಒಂದು ಗುಲಾಬಿ ಹೂವಿನಿಂದ ಜ್ಯೂಸನ್ನು ಹೇಗೆ ರುಚಿಯಾಗಿ ಮತ್ತು ಆರೋಗ್ಯಕರವಾಗಿ ಮಾಡ್ಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ರೆಸಿಪಿನ ಶುರು ಮಾಡೋಕ್ಕಿಂತ ಮುಂಚೆ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ. ಫ್ರೆಂಡ್ಸ್, ನಮ್ಮ ಮನೆಯಲ್ಲೇ ಆಗಿರುವಂಥ ಈ ರೆಡ್ ಕಲರ್ ಗುಲಾಬಿ ಹೂವನ್ನು ನಾನು ಜ್ಯೂಸಿಗೋಸ್ಕರ ಕೊಯ್ಕೊಳ್ತಾ ಇದ್ದೀನಿ. ಈ ಗುಲಾಬಿ ಹೂವಿನಲ್ಲಿ ತುಂಬಾ ವಿಟಮಿನ್ ಸಿ ಮತ್ತು ವಿಟಮಿನ್ ಇ ಇರುತ್ತೆ ಅಂತ ಹೇಳ್ತಾರೆ. ಈ ಗುಲಾಬಿ ಹೂವಿನ ನೀರು ನಮ್ಮ ಮುಖದ ಕಾಂತಿಯನ್ನು ಹೆಚ್ಚಿಸುತ್ತೆ ಅಂತ ಹೇಳ್ತಾರೆ. ನಾನಿಲ್ಲಿ juice ಮಾಡಲಿಕ್ಕೆ ಒಂದು ಬೀಟ್ರೂಟನ್ನು ತಗೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಕಲರು ಬರುತ್ತೆ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು ಅಂತ. ಈ ಥರ ಒಂದು ಬೀಟ್ರೂಟನ್ನು ಈ ಥರ ಸಿಪ್ಪೆಯನ್ನು ತೆಗೆದುಬಿಟ್ಟು ಸಣ್ಣದಾಗಿ ಹೆಚ್ಚಿ ಇಟ್ಕೊಳ್ತಾ ಇದ್ದೀನಿ. ಒಂದು ಬೀಟ್ರೂಟು ಮತ್ತು ಒಂದು ಗುಲಾಬಿ ಹೂವನ್ನು ಈ ಜ್ಯೂಸಿಗೆ ತಗೊಳ್ತಾ ಇದ್ದೀನಿ. ಈ ಥರ ಜ್ಯೂಸ್ಗಳನ್ನು ಮಕ್ಕಳಿಗೆ ವಾರಕ್ಕೆ ಒಮ್ಮೆ ಆದರೂ ಮಾಡಿಕೊಡ್ಬೇಕು. ನಾವು ಯಾವಾಗಲೂ ಬರೀ beetroot juice ನ್ನು ಮಾಡ್ತೀವಿ, ಆದರೆ ಇದಕ್ಕೆ ಗುಲಾಬಿ ಹೂವನ್ನು ಸೇರಿಸ್ಬಿಟ್ಟು ಜ್ಯೂಸನ್ನು ಮಾಡಿದ್ರೆ ಪರಿಮಳವೂ ತುಂಬ ಚೆನ್ನಾಗಿ ಬರ್ತದೆ, ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಗುಲಾಬಿ ಹೂವು ಯಾವಾಗಲೂ ದೇಹಕ್ಕೆ ತಂಪು. ಬೇಸಿಗೆ ಕಾಲದಲ್ಲಿ ಈ ಥರದ ಜ್ಯೂಸ್ಗಳು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಂತರ ನಾನಿಲ್ಲಿ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಇಸಬುಗೋಲು ಅಂತ ಹೇಳ್ತೀವಿ ನಮ್ಮ ಕಡೆ, ಇದನ್ನು ತಗೊಳ್ತಾ ಇದ್ದೀನಿ. ಮಾರ್ಕೆಟ್ಗಳಲ್ಲಿ ಇದು ಸಿಗತ್ತೆ. ಒಂದು ಬೌಲ್ ಆಗುವಷ್ಟು ಬೀಟ್ರೂಟನ್ನು ತಗೊಂಡಿದ್ದೇನೆ, ಒಂದು ಗುಲಾಬಿ ಹೂವನ್ನು ತಗೊಂಡಿದ್ದೇನೆ ಜ್ಯೂಸಿಗೋಸ್ಕರ. ಒಂದು ಪಾತ್ರೆಗೆ ಗುಲಾಬಿ ಹೂವಿನ ಅಷ್ಟು ಎಸಳುಗಳನ್ನು ಈ ಥರ ಹುಳಗಳಿದ್ದರೆ ನೋಡಿಕೊಂಡು ನಾನು ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಇದನ್ನು ಸೋಯಿಸ್ಕೊಳ್ಬೇಕು. ಹೂವುಗಳಲ್ಲಿ ಯಾವಾಗಲೂ ಹುಳಗಳು ಜಾಸ್ತಿ ಇರೋದ್ರಿಂದ ನಾವು ಇದನ್ನು ಚೆನ್ನಾಗಿ ಸೋಯಿಸ್ಕೊಳ್ಬೇಕು. ನೀರನ್ನು ಹಾಕಿಬಿಟ್ಟು ಒಂದು ಸಲ ಚೆನ್ನಾಗಿ ತೊಳೆದು ತಂದು ಇಟ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾವೊಂದು ಸ್ವಲ್ಪ ಬಿಸಿಯಾಗಿರುವಂಥ ನೀರನ್ನು ಹಾಕಿ ಒಲೆಯ ಮೇಲೆ ಇಡ್ತಾ ಇದ್ದೀನಿ. ಈ ಗುಲಾಬಿ ಹೂವಿನ ಎಸಳಿನ ಕಲರನ್ನು ಬಿಡೋ ತನಕ ನಾವು ಚೆನ್ನಾಗಿ ಕುದಿಸ್ಕೊಳ್ಬೇಕು. ನೋಡಿ, ಕುದಿ ಬರ್ತಾ ಇರೋ ಹಾಗೆ ಇಲ್ಲಿ ಗುಲಾಬಿ ಹೂವಿನ ಎಸಳಿನ ಕಲರ್ ಬಿಟ್ಕೊಳ್ತಾ ಇದೆ. ಇಷ್ಟಾದರೆ ಸಾಕು. ಈಗ ನೋಡಿ, ಚೆನ್ನಾಗಿ ಕಲರ್ ಬಿಟ್ಟಿದೆ ಅಂತ, ಚೆನ್ನಾಗಿ ಪರಿಮಳವೂ ಬರ್ತಾ ಇದೆ. ಇದರ ನೀರನ್ನು ಮಾತ್ರ ನಾನಿಲ್ಲಿ ಸೋಸಿಕೊಳ್ತಾ ಇದ್ದೀನಿ. ಸೋಸಿರುವಂಥ ನೀರನ್ನು ಚೆನ್ನಾಗಿ ತಣೀಲಿ ಅಂತ ಒಂದು ಹತ್ತು ನಿಮಿಷಗಳ ಕಾಲ ಹಾಗೇನೆ ಇಡ್ತಾ ಇದ್ದೀನಿ. ನಂತರ ನಾನು ತೆಗೆದುಕೊಂಡಿರುವಂಥ ಬೀಟ್ರೂಟನ್ನು ಒಂದು ಮಿಕ್ಸರ್ ಜಾರಿಗೆ ಹಾಕಿಬಿಟ್ಟು ಇದಕ್ಕೆ ಸಕ್ಕರೆಯನ್ನು ಯೂಸ್ ಮಾಡ್ತಾ ಇಲ್ಲ, ನೀವು ಬೇಕಂದರೆ ಸಕ್ಕರೆಯನ್ನು ಹಾಕ್ಕೊಳ್ಬೋದು. ಜೋನಿ ಬೆಲ್ಲವನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸಣ್ಣ ತುಂಡು ಶುಂಠಿಯನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ನೀರನ್ನು ನಾವು ಹಾಕದೇನೆ ಹಾಗೇನೆ ರುಬ್ಬಬೇಕು. ನೋಡಿ ಎಷ್ಟು ನಯವಾಗಿ ರುಬ್ಕೊಳ್ಬೇಕು ಅಂತ. ದಪ್ಪವಾಗಿ ರುಬ್ಬಿರುವಂಥ ಈ ಮಿಶ್ರಣವನ್ನು ಒಂದು ಸ್ವಲ್ಪ ನಾನು ಹಾಗೇನೆ ತೆಗೆದು ಇಟ್ಕೊಳ್ತಾ ಇದ್ದೀನಿ. ಈ ಥರ ಉಳಿದಿರುವಂಥ ರುಬ್ಬಿರುವ ಮಿಶ್ರಣವನ್ನು ಒಂದು ಬೌಲಿಗೆ ಹಾಕಿಬಿಟ್ಟು ಈ ಥರ ಸೋಸ್ಕೊಳ್ತಾ ಇದ್ದೀನಿ. ಬೀಟ್ರೂಟಿನ ಜಿಗಿಟುಗಳೆಲ್ಲ ತೆಗೆದುಬಿಟ್ಟು ಸ್ವಲ್ಪ ನೀರನ್ನು ಸೇರಿಸ್ಬಿಟ್ಟು ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಇದನ್ನು ಚೆನ್ನಾಗಿ ನಾವು ಸೋಸ್ಕೊಳ್ಬೇಕು. ಬರೀ ಬೀಟ್ರೂಟ್ ರಸವನ್ನು ಮಾತ್ರ ನಾನು ಇಲ್ಲಿ ತೆಗೆದುಕೊಳ್ತಾ ಇದ್ದೀನಿ.
ತುಂಬಾ ರುಚಿನೂ ಆಗತ್ತೆ ಮತ್ತು ಆರೋಗ್ಯಕ್ಕೂ ತುಂಬ ಒಳ್ಳೆಯದು ಈ ಥರ ಜ್ಯೂಸ್ಗಳು. ನೋಡಿ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಆಗ್ತಾಯಿದೆ ಅಂತ. ನಾನು ನೀರನ್ನು ಇಷ್ಟು ಹಾಕ್ಕೊಳ್ತಾ ಇದ್ದೀನಿ. ನಂತರ ನಾವೇನು ತೆಗೆದು ಇಟ್ಕೊಂಡಿದ್ದೀವಲ್ಲ ಗುಲಾಬಿ ಹೂವಿನ ರಸವನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ತಣದಿರಬೇಕು. ನಾವು ನೆನೆಸಿಟ್ಟಿರುವಂಥ ಇಸಬ್ಗೋಲು ಚೆನ್ನಾಗಿ ನೆಂದಿದೆ ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ಅಂತ. ಮೇಲ್ಗಡೆ ಈ ಥರ ದಪ್ಪವಾಗಿರುವಂಥ ಭಾಗವನ್ನು ಮಾತ್ರ ತೆಗೆದು ಈ ಥರ ಒಂದು ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪವನ್ನು ನಾನು ಹಾಗೇನೆ ಇಟ್ಟು ಈ ಜ್ಯೂಸಿಗೆ ಸೇರಿಸ್ತಾ ಇದ್ದೀನಿ. ತುಂಬಾ ತಂಪು ಈ ಇಸಬ್ಗೋಲು. ನೀವು ದೇಹ ಉಷ್ಣ ಆದಾಗ ಇದನ್ನು ನೆನೆಸಿಬಿಟ್ಟು ಕುಡಿದ್ರೆ ಕಾಮಕಸ್ತೂರಿಯ ಥರನೇ ಇದು ದೇಹವನ್ನು ತಂಪು ಮಾಡುತ್ತೆ. ಚೆನ್ನಾಗಿ ಒಂದು ಸಲ ಇದನ್ನು ಕಲಿಸ್ಕೊಳ್ಬೇಕು. ನಂತರ ಒಂದು ಅರ್ಧ ಹೋಳು ಲಿಂಬುವನ್ನು ಇದಕ್ಕೆ ಹಿಂಡ್ಕೊಳ್ತಾ ಇದ್ದೀನಿ. ರುಚಿಕರವಾದಂಥ ಆರೋಗ್ಯಕರವಾದಂಥ ಗುಲಾಬಿ ಹೂವಿನ ಜ್ಯೂಸ್ ರೆಡಿ ಆಯಿತು. ನೀವು ಒಮ್ಮೆ ಟ್ರೈ ಮಾಡಿ ಹೇಗಾಗಿದೆ ಅಂತ ಕಾಮೆಂಟ್ ಮುಖಾಂತರ ತಿಳಿಸಿ. ನೀವು ನನ್ನ ವಿಡಿಯೋಗಳನ್ನು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲೂ ನೋಡಬಹುದು. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಹಾಕಿದ್ದೇನೆ, ಫಾಲೋ ಮಾಡೋದನ್ನು ಮರಿಬೇಡಿ. ನಾವೇನು ತೆಗೆದು ಇಟ್ಕೊಂಡಿದ್ದೀವಲ್ಲ ಇಸಬ್ಗೋಲನ್ನು, ಅದನ್ನು ನಾನೀಗ ಆ್ಯಡ್ ಮಾಡ್ತಾ ಇದ್ದೀನಿ ಇದಕ್ಕೆ. ದಪ್ಪವಾಗಿರುವಂಥ ಈ ಇಸಬ್ಗೋಲನ್ನು ಈ ಥರ ಮಧ್ಯಭಾಗದಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ತುಂಬ ಕಲರ್ಫುಲ್ಲಾಗೂ ಕಾಣುತ್ತೆ, ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ವಾರಕ್ಕೆ ಒಮ್ಮೆ ಆದರೂ ಈ ಥರದ ಜ್ಯೂಸನ್ನು ಮಾಡಿಕೊಂಡು ಕುಡಿದ್ರೆ ನಮ್ಮ ಆರೋಗ್ಯವನ್ನು ತುಂಬ ಚೆನ್ನಾಗಿ ಕಾಪಾಡ್ಕೊಳ್ಬಹುದು. ಹೀಗೆ ಹೊಸ ಹೊಸ ರೆಸಿಪಿಗಳನ್ನು ಹಾಕ್ತಾ ಇರ್ತೀನಿ, ತಪ್ಪದೆ ವಿಡಿಯೋವನ್ನು ನೋಡಿ. ನಿಮ್ಮೆಲ್ಲರ ಪ್ರೀತಿ ಮತ್ತು ಸಪೋರ್ಟು ಹೀಗೆ ಇರಲಿ ಅಂತ ಹೇಳ್ತಾ ಇನ್ನೊಂದು ಹೊಸ ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.